ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ನಾಗರ ಚೌತಿ ಮತ್ತು ನಾಳಿದ್ದು ನಾಗರ ಪಂಚಮಿ. ನಮಗೆ ನಮ್ಮ ಸನಾತನ ಧರ್ಮದಲ್ಲಿ ವಿಶೇಷವಾದಂತಹ ಪ್ರಾಧಾನ್ಯ ಹೊಂದಿರತಕ್ಕಂಥ ವ್ರತ ಅಂದರೆ ನಾವು ನಾಗರ ಪಂಚಮಿ. ನಾಗರ ಚೌತಿ ಎಂದು ಹೆಣ್ಮಕ್ಳು ಎರ್ಕೊಂಡು ಹೊಸ ಬಟ್ಟೆಯನ್ನು ಹಾಕ್ಕೊಂಡು ವಿಶೇಷವಾಗಿ ಚಿನ್ನದ ಒಡೆ ಒಡವೆಗಳಿಂದ ಅಲಂಕರಿಸ್ಕೊಂಡು ಕಲ್ಲಿನ ನಾಗರ ನಾಗಗಳಿಗೆ ತನಿ ಎರೆಯೋದು ಸಂಪ್ರದಾಯ. ಮತ್ತು ಆ ದಿನ ಉಪವಾಸವನ್ನು ಯಾರು ನಾಗರ ಚೌತಿ ಮಾಡ್ತಾರೆ ಆ ದಿನ ಉಪವಾಸ ಇರೋದು ಕೂಡ ಕೆಲವರಲ್ಲಿ ಸಂಪ್ರದಾಯ. ಯಾರ್ಯಾರಿಗೆ ನಾಗದೇವತೆಗಳ ಅನುಗ್ರಹ ಬೇಕು ಅವರೆಲ್ಲ ಕೂಡ ಉಪವಾಸ ಇರಬಹುದು, ತಪ್ಪೇನಿಲ್ಲ. ಉಪವಾಸ ಮಾಡದೆ ಉಪಹಾರ ಮಾಡಿ ಕೂಡ ಮಾಡಬಹುದು. ಉಪ್ಪಿಲ್ಲದ ಊಟವನ್ನು ಮಾಡಬೇಕು. ನಾಗನಿಗೆ ಕರಿದ ಪದಾರ್ಥಗಳು, ಉಪ್ಪು ನಿಷಿದ್ಧವಾಗಿರೋದ್ರಿಂದ ನಾಗನ ಪ್ರೀತಿಗೋಸ್ಕರ ಆ ದಿನ ಅದನ್ನು ಬಿಡ್ತಕ್ಕಂಥದ್ದು ಒಂದು ಸಂಪ್ರದಾಯ. ಆದರೆ ನಾಗರ ಪಂಚಮಿ ಎಂದು ಮಾತ್ರ ವಿಶೇಷವಾಗಿ ಮನೆ ಮಂದಿಯೆಲ್ಲ ತನಿ ಎರಿಬೇಕು. ಆ ದಿನ ಬೆಳಗ್ಗೆ ಹಾಸಿಗೆಯಿಂದ ಏಳ್ತಾ ಶೇಷಶಾಯಿಯಾದಂತಹ ನಾರಾಯಣ ಸ್ಮರಣೆ ಮಾಡಬೇಕು. ಸಾವಿರ ಮುಖದಿಂದ ಭಗವಂತನ ಗುಣಗಾನ ಮಾಡ್ತಿರ್ತಕ್ಕಂಥ ಶೇಷದೇವರನ್ನು ವಿಶೇಷವಾಗಿ ಸ್ಮರಣೆ ಮಾಡಬೇಕು. ಅಷ್ಟಕುಲ ನಾಗಗಳನ್ನು ಸ್ಮರಣೆ ಮಾಡಿ ನಮಸ್ಕಾರವನ್ನು ಮಾಡಿ ಎದ್ದೇಳಬೇಕು. ಮತ್ತು ಈ ದಿನ ನಾವು ನಾಗರ ಪಂಚಮಿ ಆಚರಣೆಯನ್ನು ಶ್ರದ್ಧೆಯಿಂದ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ರಾತ್ರಿ ಮಲಗುವಾಗ ಅದನ್ನು ಅಷ್ಟೇ ಶ್ರದ್ಧೆಯಿಂದ ಸಮರ್ಪಣೆಯನ್ನು, ಕೃಷ್ಣಾರ್ಪಣವನ್ನು ಶೇಷದೇ ಶೇಷಶಾಯಿಯಾದಂತಹ ಭಗವಂತನಿಗೆ ನಮ್ಮ ಸಮರ್ಪಣೆ ಮಾಡಿ ಕೃಷ್ಣಾರ್ಪಣವನ್ನು ಹೇಳಬೇಕು. ನಾಗರ ಪಂಚಮಿ ಎಂದು ಕೂಡ ಮನೆಯ ಹೆಣ್ಮಕ್ಕಳು ಮುತ್ತೈದೆಯರೆಲ್ಲ ಎರ್ಕೊಳ್ತಾರೆ ಮತ್ತು ಮನೆ ಮಂದಿಯೆಲ್ಲ ತನಿ ಎರಿತಾರೆ. ಬಣ್ಣದ ರಂಗೋಲಿಯಿಂದ ನಾಗಮಂಡಲ ಮತ್ತು ಸುತ್ತಲೂ ಅಷ್ಟನಾಗಗಳನ್ನು ಬರೀಬೇಕು. ನಾನು ಷಷ್ಟಿಪದ ಮಂಡಲವನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಅಷ್ಟಕು ಅಷ್ಟನಾಗಗಳು ಬರುತ್ತೆ, ಅಷ್ಟಕುಲ ನಾಗಗಳು ಬರೆದಿದೆ ಮತ್ತು ನಾಗಮಂಡಲನೂ ಇದೆ. ಬಣ್ಣಗಳಿಂದ ಅಲಂಕಾರ ಮಾಡಬೇಕು ಮತ್ತು ಎಲ್ಲ ನಾಗಗಳ ಮುಂದೆ ದೀಪಗಳನ್ನು ಹಚ್ಚಿಡಬೇಕು. ಅರಳನ್ನು ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕ ನೈವೇದ್ಯ ಮಾಡಬೇಕು. ಮಧ್ಯದಲ್ಲಿ ಶೇಷಾಸನನಾದಂತಹ ಭಗವಂತನ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಬೇಕು. ಅದು ಇಲ್ಲ ಅಂದರೆ ಅನುಸಂಧಾನ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಮಣ್ಣಿನ ಪ್ರತಿಮೆಯಲ್ಲಿ ಪೂಜಿಸ್ತಾರೆ ಅಂತ ಅನ್ನೋರು ಅದನ್ನು ಅದು ಕೂಡ ಶುದ್ಧವಾದ ಮಣ್ಣಿನಿಂದ ಏಳು ಎಡೆ ಇರ್ತ ಏಳು ಹೆಡೆ ಇರ್ತಕ್ಕಂಥ ಶೇಷದೇವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಮಾಡಬಹುದು. ಜೇಡಿ ಮಣ್ಣಿಂದ ಮಾಡೋದು ಅತ್ಯಂತ ಸುಲಭ. ಕೆಲವರು ಬರೀ ಹೆಡೆಯನ್ನು ಮಾಡ್ತಾ ಮಾಡ್ತಾರೆ, ಇನ್ನು ಕೆಲವರು ಪೂರ್ಣ ಶರೀರವನ್ನು ಮಾಡಿ ಏಳು ಹೆಡೆಗಳನ್ನು ಮಾಡ್ತಾರೆ. ಅದು ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ ಮಾಡ್ತಾರೆ. ಈ ರೀತಿ ರಂಗೋಲಿ ಹಾಕ್ಕೊಂಡಿರ್ತಕ್ಕಂಥ ಜಾಗದಲ್ಲಿ ನಾವು ಒಂದು ತಟ್ಟೆಯಲ್ಲಿ ತಾಮ್ರ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಅದರ ಮಧ್ಯದಲ್ಲಿ ಶೇಷದೇವರ ನಾವು ಮಾಡಿರ್ತಕ್ಕಂಥ ಮಣ್ಣಿನ ಶೇಷದೇವರು ಇರ್ಬೋದು ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂಥ ಬೆಳ್ಳಿ ಹಿತ್ತಾಳೆ ಆ ರೀತಿಯಾದಂತಹ ನಾಗಗಳನ್ನು ಕೂಡ ಇಡಬಹುದು. ಹೂವು ಹಣ್ಣುಗಳಿಂದ ಮಂಟಪವನ್ನು ವಿಶೇಷವಾಗಿ ಅಲಂಕಾರ ಮಾಡಿದ್ರೆ ಇನ್ನೂ ನಮಗೆ ಹೆಚ್ಚಿನ ವಿಶೇಷ ಅನುಗ್ರಹ ಆಗತ್ತೆ. ಆದರೆ ಯಾವುದೇ ರೀತಿಯಾದಂತಹ ಪ್ಲಾಸ್ಟಿಕ್ ದೀಪಗಳು ಈ ರೀತಿಯಾದನ್ನು ಇಡಬಾರ್ದು.
ಅಕ್ಕಿಯನ್ನು ಇಟ್ಟಿರ್ತಕ್ಕಂಥ ತಟ್ಟೆಯಲ್ಲಿ ಒಂದು ಅಡಿಕೆ ಬೆಟ್ಟ, ಅರಿಶಿಣದ ಕೊಂಬು ಮತ್ತು ಬೆಳ್ಳಿಯ ನಾಣ್ಯ ಇದನ್ನು ಇಡಬೇಕು. ಒಂದು ಕಳಶದಲ್ಲಿ ನೀರು ತುಂಬಿ ಪಂಚಫಲಗಳನ್ನು ಹಾಕಿ ನಾವು ತೆಂಗಿನಕಾಯಿ ಇಟ್ಟು ಅದರ ಮೇಲೆ ಮಾವಿನ ಎಲೆಗಳಿಂದ ಅಲಂಕಾರ ಮಾಡಬೇಕು. ಮತ್ತು ಶೇಷದೇವರನ್ನು ಪೂಜಿಸೋಕ್ಕೆ ಮೊದಲು ಆ ಕಳಶಕ್ಕೆ ಪೂಜೆಯನ್ನು ಮಾಡಿ ಅದರಲ್ಲಿ ಶೇಷದೇವರನ್ನು ಆವಾಹನೆ ಮಾಡಿ ಅದರಲ್ಲಿ ನಾವು ಪೂಜೆಯನ್ನು ಮಾಡಬೇಕು. ಕಳಶದ ಮುಂದೆ ಶೇಷದೇವರ ಪ್ರತಿಮೆಯನ್ನು ಇಡಬೇಕು. ಯಾವುದೇ ವ್ರತ ಮಾಡಿದ್ರೂ ನಾವು ಕಳಶದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ತುಂಬ ವಿಶೇಷ. ಇನ್ನು ನಾಗಮಂಡಲಗಳಿಗೆ ಬಣ್ಣ ಹಾಕೋದು ಕೂಡ ತುಂಬ ವಿಶೇಷ. ಬಣ್ಣವನ್ನು ಹಾಕಿ ಅಷ್ಟಕುಲ ನಾಗಗಳನ್ನು ಬರೆದು ತಟ್ಟೆಯಲ್ಲಿ ಒಂದು ಕಳಶ ಇಟ್ಟು ಅಕ್ಕಿಯಲ್ಲಿ ಅಡಿಕೆ ಬೆಟ್ಟ ಅರಿಶಿನ ಎಲ್ಲ ಇಟ್ಟು ನಾಗದೇವರನ್ನ ಇಟ್ಟು ಪೂಜೆ ಮಾಡಿ ತುಂಬ ವಿಶೇಷ ಇದರಿಂದ ನಮಗೆ ಸಿಗತ್ತೆ. ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ನೈವೇದ್ಯಕ್ಕೆ ಮಾಡ್ತಾರೆ. ಅಕ್ಕಿ ಹಿಟ್ಟನ್ನು ತೊಳೆದು ನೆರಳಲ್ಲಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಅದ್ರ ಜೊತೆ ಬೆಲ್ಲವನ್ನು ಸೇರಿಸಿ ತುಪ್ಪವನ್ನು ಮಿಶ್ರಣ ಮಾಡಿ ತಂಬಿಟ್ಟನ್ನು ತಯಾರು ಮಾಡ್ತಾರೆ. ಅದನ್ನು ಒಂದು ರೀತಿ ತೊಟ್ಟಿಲಿನ ಆಕಾರದಲ್ಲಿ, ಅಂದರೆ ಅಂಡಾಕಾರದಲ್ಲಿ ಆ ತಂಬಿಟ್ಟನ್ನು ಮಾಡಿ ವೀಳ್ಯದೆಲೆ ಮೇಲೆ ಅವುಗಳನ್ನ ಇಟ್ಟು ತಾಮ್ರದ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಈ ತಂಬಿಟ್ಟು ವಿಶೇಷವಾಗಿ ನಾಗದೇವತೆಗಳಿಗೆ ತುಂಬ ಶ್ರೇಷ್ಠ. ಕರಿದ ಪದಾರ್ಥಗಳು, ಉಪ್ಪು ಇದು ಅವರಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಆ ದಿನ ಅದು ಮಾಡೋದೇ ನಿಷಿದ್ಧ, ಮಾಡುವುದೂ ಇಲ್ಲ. ಇನ್ನು ಹಬೆಯಲ್ಲಿ ಬೇಯಿಸಿದಂತಹ ಕಡುಬುಗಳನ್ನು ನೈವೇದ್ಯಕ್ಕೆ ಇಡ್ತಾರೆ, ಅದು ಕೂಡ ತುಂಬ ಶ್ರೇಷ್ಠ. ಹಸಿ ಹಾಲು, ಅಕ್ಕಿ ಹಿಟ್ಟು, ತೋಯಿಸಿದ ಕಡಲೆಕಾಳು, ಭತ್ತದ ಅರಳು ಇವುಗಳನ್ನು ಪೂಜೆಗೆ ಇಟ್ಕೊಳ್ಬೇಕು. ಈ ದಿನ ಸಾಯಂಕಾಲ ನಾಗರ ಪಂಚಮಿ ದಿನ ಪೂಜೆ ಮಾಡಿರ್ತೀವಲ್ಲ ನಾವು, ಆ ಹಾಲನ್ನು, ಆ ಹುತ್ತದ ಮಣ್ಣು, ಹಾಲು, ತುಪ್ಪ ಇದನ್ನು ಸಹೋದರರ ಬೆನ್ನಿಗೆ ಹಚ್ಚಿದ್ರೆ ಮತ್ತು ಆ ತಂಬಿಟ್ಟನ್ನು ನಾವು ಅವರಿಗೆ ಕೊಟ್ಟರೆ ಅವರಿಗೆ ಆಯುಷ್ಯ ಜಾಸ್ತಿ ಆಗತ್ತೆ. ಹಾಗಾಗಿ ಆ ಸ್ತ್ರೀಯರಿಗೆ ದ್ವಿ ದ್ವಿಕುಲ ದ್ವಿಕುಲೋದ್ಧಾರಿಣಿ ಅಂತ ಹೇಳ್ತಾರೆ. ಅಂದರೆ ಎರಡು ಕುಲವನ್ನು ಉದ್ಧಾರ ಮಾಡಿ ಮಾಡ್ತಕ್ಕಂಥ ಕೀರ್ತಿ ಅಂತ ಹೇಳಿ ಆ ಸ್ತ್ರೀಯರಿಗೆ ಬರುತ್ತೆ. ಹಾಗಾಗಿ ಇದು ಸ್ತ್ರೀಯರ ಕರ್ತವ್ಯ ಕೂಡ. ಇನ್ನು ನಾಗಗಳಿಗೆ ಎಳೆನೀರು ತುಂಬ ಇಷ್ಟ. ಶಕ್ತಿ ಅನುಸಾರ ಎಳೆನೀರುಗಳನ್ನ ತಂದಿಟ್ಕೊಳ್ಬೇಕು. ಬೆಳ್ಳಿಯ ಪ್ರತಿಮೆ ಆಗಿದ್ದರೆ ಎಳ್ನೀರಿಂದ ಅಭಿಷೇಕ ಮಾಡಬಹುದು ಮತ್ತು ನೈವೇದ್ಯಕ್ಕೆ, ದಾನಕ್ಕೆ ಕೂಡ ಎಳ್ನೀರನ್ನು ಉಪಯೋಗಿಸ್ಬೋದು. ಕೆಲವರು ದಾರವನ್ನು ಕಟ್ಕೊಳ್ತೀವಿ ಅಂದರೆ ಒಂಬತ್ತು ಎಳೆಯ ಒಂಬತ್ತು ಗಂಟಿನ ದಾರವನ್ನು ನಾಗಪ್ಪನಿಗೆ ಸಮರ್ಪಣೆ, ಹಳದಿ ದಾರ ಸಮರ್ಪಣೆ ಮಾಡ್ತಕ್ಕಂಥ ಸಂಪ್ರದಾಯ ಕೂಡ ಇದೆ. ಗರಿಕೆ, ದರ್ಬೆ, ಗೆಜ್ಜೆ ವಸ್ತ್ರ, ಹಳದಿ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ ಮತ್ತು ಹಸಿ ಸೆಗಣಿ ಇದುಗಳನ್ನು ಇವುಗಳನ್ನು ನಾವು ಇಟ್ಕೊಳ್ಬೇಕು ಪೂಜೆಗೆ. ಆ ದಿನ ಬೆಳಗ್ಗೆ ಮನೆ ಮುಂದೆ ಕೆಲವರು ಹಸಿ ಸೆಗಣಿಯಿಂದ ಕೂಡ ನಾಗನನ್ನು ಬರೀತಾರೆ, ಇನ್ನು ಕೆಲವರು ಅರಿಶಿಣದಲ್ಲಿ ಬರೀತಾರೆ, ಇನ್ನು ಕೆಲವರು ಹುತ್ತದ ಮಣ್ಣಿನಲ್ಲಿ ಕೂಡ ಬರೀತಾರೆ. ಮತ್ತು ಅದನ್ನು ಬರೆದು ನಾವು ಅದಕ್ಕೂ ಕೂಡ ಅರಿಶಿನ ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಗಳಿಂದ ಪೂಜೆಯನ್ನು ಮಾಡಬೇಕು. ಚೌತಿಯ ದಿನ ಒಳಗೆ ಹೋಗ್ತಕ್ಕಂಥ ನಾಗಗಳನ್ನ ಬರೀತಾರೆ. ಪಂಚಮಿ ದಿನ ಅದೇ ನಾಗಗಳು ಹೊರಗೆ ಬರ್ತಕ್ಕಂಥದ್ದನ್ನು ಬರೀತಕ್ಕಂಥ ಸಂಪ್ರದಾಯವೂ ಇದೆ. ಇನ್ನು ನಾಗನಿಗೆ ನಾವು ತುಪ್ಪ, ನೀರು, ಹಾಲು, ಎಳೆನೀರು ಇವುಗಳಿಂದ ತನಿ ಎರಿಬೇಕು. ಗೋಧಿ ಹಾಲು, ಅರಳು ಇವುಗಳನ್ನು ನೈವೇದ್ಯ ಮಾಡಬೇಕು.
ಅಂದರೆ ಹಾಲು ಮತ್ತು ಗೋಧಿ ಅರಳು ಇವುಗಳನ್ನು ನೈವೇದ್ಯ ಮಾಡಬೇಕು. ಮತ್ತು ನೈ ಗಂಧ ಪುಷ್ಪಗಳ ನೈವೇದ್ಯಗಳಿಂದ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಂತರ ಸಾಧ್ಯವಾದರೆ ಬ್ರಹ್ಮಚಾರಿಗೆ ಭೋಜನವನ್ನು ಮಾಡಿಸೋದ್ರಿಂದ ನಾಗಗಳಿಗೆ ವಿಶೇಷ ತೃಪ್ತಿ ಆಗತ್ತೆ. ಪಂಚಮಿಯ ದಿನ ಕಪ್ಪು ಹಾವುಗಳಿಗೆ, ಕಪ್ ಕಪ್ಪು ವರ್ಣದಿಂದ ಕೂಡಿರ್ತಕ್ಕಂಥ ನಾಗಗಳಿಗೆ ಪೂಜೆಯನ್ನು ಮಾಡಿದ್ರೆ ಅವರಿಗೆ ತುಂಬ ಇಷ್ಟ ಆಗತ್ತೆ. ಇನ್ನು ಮನೆಯಿಂದ ಹೊರಗಡೆ ಇರ್ತಕ್ಕಂಥ ಹುತ್ತದಲ್ಲಿ ಅಥವಾ ಮನೆಯಲ್ಲಿ ಬಿಡಿಸಿರ್ತಕ್ಕಂಥ ನಾಗಗಳಿಗೆ ಪೂಜೆಯನ್ನು ಮಾಡಿದ್ರೆ ಪದ್ಮಕ ಅಥವಾ ತಕ್ಷಕ ಈ ನಾಗಗಳಿಗೆ ತುಂಬ ತೃಪ್ತಿ ಆಗತ್ತೆ. ಏಳು ಕುಲದ ತನಕ ನಾಗಪೂಜೆಯನ್ನು ಮಾಡಿದವರಿಗೆ ನಾಗಗಳ ಭಯ ಇರೋದಿಲ್ಲ. ಇನ್ನು ಚೌತಿ ಪಂಚಮಿ ದಿನ ಯಾರು ಕೂಡ ಭೂಮಿಯನ್ನು ಅಗಿಯೋ ಹಾಗಿಲ್ಲ, ಅದು ನಿಷಿದ್ಧ ಕ್ರಮ ಚೌತಿ ಪಂಚಮಿ ಮಾತ್ರ. ಇನ್ನು ನಮ್ಮ ದೇಹಕ್ಕೆ ಯಾವುದಾದ್ರೂ ಒಂದು ವಿಷ ಅಂಟಿದೆ, ಯಾವುದೋ ಒಂದು ಕೆಟ್ಟ ದುಷ್ಟಶಕ್ತಿ ನಮಗಿದೆ ಅಂತಂದರೆ ಒಂದು ಮಂತ್ರ ಬರುತ್ತೆ. ಈ ಮಂತ್ರವನ್ನು ಹೇಳಿ ಪೂಜೆ ಮಾಡೋದ್ರಿಂದ ಆ ವಿಷ ನಿವಾರಣೆ ಆಗುತ್ತೆ, ನಮ್ಮ ದೇಹಕ್ಕೆ ಅಂಟಿರ್ತಕ್ಕಂಥ ವಿಷ ನಿವಾರಣೆ ಆಗುತ್ತೆ. ತಸ್ಯ ಜಪ ಮಾತ್ರೇಣ ನ ವಿಷಂ ಕ್ರಮತೆ ಸದಾ ಶ್ರೀಂ ಕಕು ಕುಕುಲಂ ಹುಂ ಫಟ್ ಸ್ವಾಹ. ಶ್ರೀಂ ಕುಕುಲಂ ಹುಂ ಫಟ್ ಸ್ವಾಹ. ಇತ್ಯೇವಂ ಕಥಿತಂ ದೇವಿ ನಾಗವ್ರತಮನುತ್ತಮಂ ಯಚ್ಛ್ರುತ್ವಾ ಚ ಪಠಿತ್ವಾ ಚ ಮುಚ್ಯತೆ ಸರ್ವಪಾತಕಹಿ. ಹೀಗೆ ರುದ್ರದೇವರು ಪಾರ್ವತಿ ದೇವಿಗೆ ಈ ನಾಗವ್ರತವು ಅತ್ಯಂತ ಶ್ರೇಷ್ಠವಾಗಿದೆ, ಇದರ ಬಗ್ಗೆ ಕೇಳಿದವರು ಹೇಳಿದವರು ಎಲ್ಲ ಪಾತಕಗಳಿಂದ ಮುಕ್ತರಾಗ್ತಾರೆ ಅಂತ ಹೇಳಿ ಇದನ್ನು ರುದ್ರದೇವರು ಪಾರ್ವತಿ ದೇವಿಗೆ ಹೇಳ್ತಿದ್ದಾರೆ. ಶ್ರೀಂ ಕುಕುಲಂ ಹುಂ ಫಟ್ ಸ್ವಾಹ ಈ ಮಂತ್ರವನ್ನು ಆದಷ್ಟು ಜಪ ಮಾಡಿ ನಮ್ಮ ದೇಹದಲ್ಲಿರ್ತಕ್ಕಂಥ ವಿಷ ನಿವಾರಣೆ ಆಗುತ್ತೆ. ಇನ್ನು ಪಂಚಮಿ ದಿನ ನಾಗನನ್ನು ಪೂಜಿಸಲು ಏನು ಕಾರಣ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಭಗವಂತನು ಲೋಕದಲ್ಲಿ ಪೂಜೆಗೊಳ್ಳೋದಕ್ಕೆ ಒಂದೊಂದು ದಿವಸಗಳನ್ನು ಒಂದೊಂದು ದೇವತೆಗಳಿಗೆ ನೀಡಿದ್ದಾನೆ. ಗೌರಿಗೆ ತದಿಗೆಯನ್ನು ಕೊಟ್ಟರೆ ಗಣೇಶನಿಗೆ ಚತುರ್ಥಿಯನ್ನು ಕೊಟ್ಟಿದ್ದಾನೆ. ಶೇಷದೇವರಿಗೆ ಹಾಗೂ ನಾಗಗಳಿಗೆ ಪಂಚಮಿ ತಿಥಿಯನ್ನು ನೀಡಿದ್ದಾನೆ. ಅದರಲ್ಲೂ ಕೂಡ ಶ್ರಾವಣ ಶುಕ್ಲ ಪಂಚಮಿ ಎಂದು ವಿಶೇಷವಾಗಿ ನಾಗಗಳಿಗೆ ಪೂಜೆ ತಗೊಳ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾನೆ. ನಾಗರ ಚೌತಿಯಂದು ಭಗವಂತನನ್ನು ಪೂಜೆ ಮಾಡಿದ ಮೇಲೆ ನಾಗಪ್ರತಿಮೆಗೆ ತನಿ ಎರಿಬೇಕು. ಅಂದು ನಾಗಗಳ ಪ್ರೀತಿಗೋಸ್ಕರ ಉಪವಾಸವನ್ನು ಮಾಡಬೇಕು. ಪ್ರಾತಃ ಮರುದಿನ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಅಥವಾ ಎಳೆನೀರುಗಳಿಂದ ನಾಗಗಳಿಗೆ ಅಭಿಷೇಕವನ್ನು ವೈಭವೋಪೇತವಾಗಿ ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಷೋಡಶೋ ಷೋಡಶೋಪಚಾರ ಪೂಜೆಯಲ್ಲಿ ನಾಗಗಳಿಗೆ ಎಳೆನೀರು, ಹಾಲು ಮತ್ತು ನೀರುಗಳಿಂದ ಮಾಡಿರ್ತಕ್ಕಂಥ ಅಭಿಷೇಕನೇ ಹೆಚ್ಚು ಪ್ರಿಯವಾಗಿರುತ್ತೆ. ಆದ್ದರಿಂದ ಯಥಾಶಕ್ತಿ ಅಭಿಷೇಕವನ್ನು ಮಾಡಬೇಕು. ಇದನ್ನೇ ತನಿ ಎರೆಯೋದು ಅಂತ ಹೇಳಿ ಕರೆಯೋದು. ಜೊತೆಗೆ ಅರಿಶಿನದ ನೀರಿನಿಂದ ಕೂಡ ಅಭಿಷೇಕವನ್ನು ಮಾಡೋದು ಕೂಡ ವಿಶೇಷ. ಹೀಗೆ ಯಾರು ತನಿ ಎರಿತಾರೋ ಅವರಿಗೆ ಯಾವುದೇ ರೀತಿಯ ವಿಷಬಾಧೆ ಅವರಿಗೆ ತಟ್ಟೋದಿಲ್ಲ, ಅಂದರೆ ಅವರನ್ನು ಸರ್ಪಗಳು ಹಿಂಸೆ ಮಾಡೋದಿಲ್ಲ.
ಇನ್ನು ನಾವು ಈ ಪೂಜೆಯೆಲ್ಲ ಆದಮೇಲೆ ದೇವರಿಗೆ ಹೇಗೆ ನಾವು ಪ್ರಾರ್ಥನೆ ಮಾಡಬೇಕು ಅನಂತ ದೇವರಿಗೆ ಅಂದರೆ, ಅನಂತ ಶಯನಂ ದೇವಂ ಸರ್ವಶೋಕ ವಿನಾಶನಂ ಲೋಕಾಧಾರಂ ವಾರುಣೇಶಂ ನಾಗೇಂದ್ರಂ ಸನ್ನಮಾಮ್ಯಹಂ. ಅಂದರೆ ನಾಗರಾಜನೇ, ನೀನು ಅನಂತ ನಾಮಕ ಭಗವಂತನ ಹಾಸಿಗೆಯಾಗಿರುವಿ, ದೇವಶ್ರೇಷ್ಠನಾಗಿರುವಿ, ಎಲ್ಲರ ದುಃಖ ಪರಿಹಾರ ಮಾಡುವಿ, ಬ್ರಹ್ಮಾಂಡವನ್ನು ಧಾರಣೆ ಮಾಡಿರುವಿ, ವಾರುಣಿಪತಿಯಾಗಿರುವಿ, ಎಲ್ಲ ನಾಗಗಳಿಗೆ ಒಡೆಯನಾಗಿರುವಿ, ನಿನಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಈ ಶ್ಲೋಕವನ್ನು ಹೇಳಿ ನಮಸ್ಕಾರವನ್ನು ಮಾಡಬೇಕು. ಈ ದಿನ ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲರೂ ಕೂಡಿ ಮಾಡಬೇಕಾಗಿರ್ತಕ್ಕಂಥ ವ್ರತ ಇದು. ನಾಗರ ಚೌತಿ ಎಂದು ಸ್ತ್ರೀಯರು ಹುತ್ತಕ್ಕೆ ಹಾಲೆರೆದು ಪೂಜೆಯನ್ನು ಮಾಡಿ ಮನೆಗೆ ಬರ್ತಾರೆ, ಅಥವಾ ಅಶ್ವತ್ಥದ ಕೆಳಗಿರ್ತಕ್ಕಂಥ ನಾಗನ ಪ್ರತಿಮೆಗಳಿಗೆ ತನಿ ಎರಿತಾರೆ. ಆ ದಿನ ಆರತಿ ಮಾಡಬೇಕು ನಾಗದೇವರಿಗೆ. ಇದು ಒಂದು ರೀತಿಯ ಅರ್ಥಪೂರ್ಣವಾದಂತಹ ಆಚರಣೆ ನಮಗೆ. ನಾಗರ ಪಂಚಮಿ ಎಂದು ಪುರುಷರು ಮನೆಯಲ್ಲಿ ಮಣ್ಣಿನ ಅಥವಾ ಬೆಳ್ಳಿಯ ತಾಮ್ರದ ನಾಗಪ್ರತಿಮೆಯನ್ನು ಮಾಡಿ ತಂಬಿಟ್ಟಿನ ನೈವೇದ್ಯವನ್ನು ಮಾಡಿ ನಾಗನನ್ನು ಪೂಜೆ ಮಾಡ್ತಾರೆ. ಅವರವರ ಸಂಪ್ರದಾಯಕ್ಕೆ ತಕ್ಕಂಗೆ ಅವರು ಮಾಡ್ತಾರೆ. ಆದರೆ ಯಾರು ಈ ವ್ರತವನ್ನು ಆಚರಣೆ ಮಾಡೋಕ್ಕೆ ಇಷ್ಟಪಡ್ತಾರೋ ಅಂಥವರು ನಾಗರ ಚೌತಿ ಮತ್ತು ನಾಗರ ಪಂಚಮಿ ಎರಡನ್ನೂ ಕೂಡ ಆಚರಿಸಬಹುದು. ನಾಗರ ಚೌತಿಯಿಂದ ಪೂರ್ಣ ಉಪವಾಸವಿದ್ದು ಪಂಚಮಿ ದಿನ ವಿಶೇಷ ದೇವರಿಗೆ ಶೇಷ ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನಸಂತರ್ಪಣೆ ಮಾಡಿ ವ್ರತವನ್ನು ಸಪ ಸಮರ್ಪಣೆ ಮಾಡಬಹುದು. ಉಪವಾಸ ಮಾಡಲಾಗದೇ ಇರ್ತಕ್ಕಂಥವರು ಉಪವಾರ ಉಪಹಾರವನ್ನು ಮಾಡಿ ತಮ್ಮ ಭಕ್ತಿಗೆ ಅನುಗುಣವಾಗಿ ವ್ರತವನ್ನು ಆಚರಣೆ ಮಾಡಬಹುದು. ಉಪವಾಸ ಅಥವಾ ಉಪಹಾರಗಳು ನಿತ್ಯ ಅಲ್ಲ, ಮಾಡಲೇಬೇಕು, ಇಲ್ಲದಿದ್ದರೆ ಪಾಪ ಬರುತ್ತೆ ಅನ್ನೋ ವಿಧಿ ಕೂಡ ಇಲ್ಲ. ಯಾರಿಗೆ ವಿಶೇಷವಾಗಿ ನಾಗದೇವರ ಅನುಗ್ರಹ ಬೇಕೋ ಅವರು ಅವರೇನು ಅಪೇಕ್ಷೆ ಪಡ್ತಾರೆ ಅದಕ್ಕೆ ತಕ್ಕಂಗೆ ಅವರು ಮಾಡಿದ್ರೆ ಸಾಕು. ಏಕಾದಶಿ ಕೃಷ್ಣಾಷ್ಟಮಿಗಳಂತೆ ಉಪವಾಸ ಕಡ್ಡಾಯ ಇಲ್ಲ. ಹಾಗಂತ ಊಟ ಮಾಡೋರು ಕೂಡ ಆ ದಿನ ಕರಿದ ಪದಾರ್ಥಗಳನ್ನು ತಿನ್ನಬಾರ್ದು, ಉಪ್ಪು ಉಪ್ಪು ಹಾಕಿದ ಪದಾರ್ಥಗಳನ್ನು ತಿನ್ನಬಾರ್ದು, ನಾಗಗಳಿಗೆ ಅದು ನಿಷಿದ್ಧ. ಇನ್ನು ನಾಗರ ಪಂಚಮಿ ಕಥೆಯಲ್ಲಿ ಸಹೋದರನನ್ನು ಕನ್ಯೆ ಬದುಕಿಸಿದಾಳೆ, ಅದರಿಂದ ನಾಗರ ಪಂಚಮಿ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಈ ಕಥೆಗೆ ಅನುಗುಣವಾಗಿ ನಾವು ಸ್ತ್ರೀಯರು ಈ ಸಹೋದರರನ್ನು ಕರೆದು ಉಪಚಾರ ಮಾಡ್ತಕ್ಕಂಥ ವಾಡಿಕೆ ಕೂಡ ನಮಗೆ ಬಂದಿದೆ. ದಂಪತಿಗಳಿಗೆ ಭೋಜನ ಮಾಡಿಸುವಂತೆ ಬ್ರಹ್ಮಚಾರಿಗಳಿಗೆ ಭೋಜನ ಮಾಡಿಸೋದ್ರಿಂದ ನಾಗಗಳಿಗೆ ಸಂತೋಷ ಆಗತ್ತೆ. ಮಕ್ಕಳಾದಂಥ ಮಕ್ಕಳಾಗದಂತಹ ದಂಪತಿಗಳಿಗೆ ಸಂತಾನ ಭಾಗ್ಯ ಸಿಗತ್ತೆ. ಕೇವಲ ಹೆಣ್ಣು ಸಂತಾನ ಇದೆ, ನಮಗೆ ಒಂದು ಪುತ್ರ ಸಂತಾನ ಬೇಕು ಅನ್ನೋರ್ಗೂ ಕೂಡ ಈ ವ್ರತದಿಂದ ಪುತ್ರ ಸಂತಾನ ಆಗತ್ತೆ. ಮತ್ತು ಈ ದಿನ ಇನ್ನೊಂದು ವಿಶೇಷ ಅಂದರೆ, ಯಾರು ಆಶ್ಲೇಷ ಬಲಿಯನ್ನು ಈ ದಿನ ನಾಗರ ಪಂಚಮಿ ದಿನ ಮಾಡ್ತಾರೋ ಅವರಿಗೆ ಯಥೇಚ್ಛವಾದಂತಹ ಧನ ಸಂಪಾದನೆ ಕೂಡ ಸಿಗತ್ತೆ. ಇನ್ನು ಗಂಡ ಹೆಂಡತಿಯರಲ್ಲಿ ವೈ ವೈಮನಸ್ಯವಿದ್ದರೆ ಅದು ಪರಿಹಾರ ಆಗುತ್ತೆ, ಅನುಬಂಧ ಅಭಿವೃದ್ಧಿ ಆಗುತ್ತೆ. ಯಾರಿಗೆ ಚರ್ಮ ರೋಗ ಇದೆ, ಅವರಿಗೆ ಸ ಸರ್ಪದೋಷ ಇದೆ, ಅವರೆಲ್ಲ ಇದನ್ನು ಅತ್ಯಂತ ಭಕ್ತಿ ಆಧಾರಗಳಿಂದ ನಾಗರ ಪಂಚಮಿ ವ್ರತವನ್ನು ಆಚರಣೆ ಮಾಡಿದ್ರೆ ಅದು ಕೂಡ ಪರಿಹಾರ ಆಗುತ್ತೆ. ಉದ್ಯೋಗ ಇಲ್ಲದಿದ್ದವ್ರಿಗೆ ಉದ್ಯೋಗ ಸಿಗತ್ತೆ. ವಿವಾಹವಾಗದೇ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಮನ್ ಅವರ ಮನೋಭೀಷ್ಟೆಯಂತೆ ವಿವಾಹ ಆಗತ್ತೆ. ಅಧ್ಯಯನ ಮಾಡಲು ಪ್ರತಿಬಂಧಕ ಇರುತ್ತೆ, ಅದು ಪರಿಹಾರ ಆಗುತ್ತೆ. ಏಕಾಗ್ರತೆ ಹೆಚ್ಚಾಗತ್ತೆ. ಜಾತಕದಲ್ಲಿ ಕುಜದೋಷ, ಸರ್ಪದೋಷ, ಅಪೂರ್ಣ ಕಾಳ ಸರ್ಪದೋಷ, ಪೂರ್ಣಕಾಳ ಸರ್ಪದೋಷ ಇದ್ದರೆ ಇದೆಲ್ಲ ಪರಿಹಾರ ಆಗುತ್ತೆ. ಅಕಾಲ ಮರಣ, ಅಪಮೃತ್ಯು ಪರಿಹಾರ ಆಗುತ್ತೆ, ಆಯುಷ್ಯ ಹೆಚ್ಚಾಗತ್ತೆ. ನಂತರ ಆಶ್ಲೇಷ ನಕ್ಷತ್ರ ದೋಷ ಅಥವಾ ಆಶ್ಲೇಷ ಬಲಿಯನ್ನು ಆಚರಣೆ ಮಾಡೋದ್ರಿಂದ ಅದು ಕೂಡ ಪರಿಹಾರ ಆಗುತ್ತೆ. ಸಂತಾನ ಪ್ರತಿಬಂಧಕವಾದಂತಹ ಸರ್ಪಹತ್ಯೆ ದೋಷವಿದ್ದರೆ ಸರ್ಪ ಸಂಸ್ಕಾರವನ್ನು ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಈ ಜನ್ಮದಲ್ಲಿ ಅಥವಾ ಜನ್ಮಾಂತರದಲ್ಲಿ ಸರ್ಪಹತ್ಯೆಯನ್ನು ಮಾಡಿದ್ದರೆ ನಾಗಬಿಂಬ ಪ್ರತಿಷ್ಠೆಯಿಂದ ಆ ದೋಷ ಪರಿಹಾರ ಆಗುತ್ತೆ. ಇನ್ನು ಗಂಡು ಮಕ್ಕಳ ಜಾತಕದಲ್ಲಿ ಲಗ್ನದಿಂದ ಎರಡು, ಏಳು, ಎಂಟರಲ್ಲಿ ಕುಜ ಇದ್ದರೆ ಅದು ಆ ದೋಷ ಪರಿಹಾರ ಆಗುತ್ತೆ. ಹೆಣ್ಣು ಮಕ್ಕಳ ಜಾತಕದಲ್ಲಿ ನಾಲ್ಕು, ಎಂಟು, ಹನ್ನೆರಡರಲ್ಲಿ ಕುಜ ಇದ್ದರೆ ಅದು ಕೂಡ ಕುಜ ದೋಷಕ್ಕೆ ಸಂಬಂಧಪಟ್ಟಿದ್ದು, ಅದು ಕೂಡ ನಾಗರಾಧನೆಯಿಂದ ಪರಿಹಾರ ಆಗತ್ತೆ. ಈ ರೀತಿ ನಮ್ಮ ದೋಷಕ್ಕೆ ಸಂಬಂಧಪಟ್ಟಂಗೆ ನಾವು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಇದರಿಂದ ಆ ದೋಷಗಳು ಪರಿಹಾರ ಆಗತ್ತೆ. ಸಂಕಲ್ಪ ಮಾಡ್ಕೊಳ್ಳೋ ವಿಧಾನವನ್ನು ಹೇಳ್ತೀನಿ. ಆಚಮನ ಮಾಡಿ ದೇಶ, ಕಾಲ, ಗುಣ ಇದನ್ನೆಲ್ಲ ಹೇಳ್ಕೊಂಡು ಸಂವತ್ಸರ ಆಯನ ಎಲ್ಲ ಹೇಳಿ ವರ್ಷತೌ ಶ್ರಾವಣ ಮಾಸೆ ಶುಕ್ಲ ಪಕ್ಷೆ ನಾಗಪಂಚಮ್ಯಾಂ ಭಾರ್ಗವವಾಸರಯುಕ್ತಾಯಂ ಶುಭಯೋಗ ಶುಭಕರಣ ಏವಂಗಣ ವಿಶೇಷಣ ವಿಶಿಷ್ಟಾಯಂ ಶುಭತಿಥೌ ಅಸ್ಮಾದಿ ಗುರುಣಾಂ ಶ್ರೀಮಧ್ವಾಚಾರ್ಯಾಣಂ ಹೃತ್ಕಮಲ ಮಧ್ಯ ನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನಾನಿರುದ್ಧ ಚತುರ್ಮೂರ್ತಿಯ ಅನಂತ ಅವತಾರಾತ್ಮಕ ನಾಗರಾಜ ಶೇಷಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಸಂಕರ್ಷಣ ರೂಪಿ ಪರಮಾತ್ಮ ಪ್ರೇರಣೆಯ ಶ್ರೀ ಸಂಕರ್ಷಣ ರೂಪಿ ಪರಮಾತ್ಮ ಪ್ರೀತ್ಯರ್ಥಂ ಇದನ್ನು ಹೇಳಿ ಮಮ ನಕ್ಷತ್ರ ಹೇಳ್ಕೋಬೇಕು, ರಾಶಿ ಹೇಳ್ಕೊಂಡು ಜಾತಸ್ಯ ಹೆಸರು ಹೇಳ್ಕೊಂಡು ಶರ್ಮಣಃ ಕಾಂತಯ ಮನೆಯವ್ರದ್ದು ನಕ್ಷತ್ರ ರಾಶಿ ಎಲ್ಲ ಹೇಳ್ಕೊಂಡು ಅಸ್ಮಾಕಂ ಸಹ ಕುಟುಂಬಾನಾಂ ಹರಿವಾಯು ಪ್ರಸಾದೇನ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಮಮ ಇಹ ಜನ್ಮನಿ ಜನ್ಮಾಂತರೇಷು ಕೃತನಾಗಬಂಧನ ಲಂಘನ ಹಿಂಸಾದಿ ದೋಷ ಪರಿಹಾರಾರ್ಥಂ ಸರ್ಪಶಾಪಾದಿ ದೋಷ ನಿವೃತ್ತ್ಯರ್ಥಂ ಸ್ಥಿರಲಕ್ಷ್ಮೀ ಕೀರ್ತಿ ಪುತ್ರ ಪೌತ್ರಾದಿ ದೀರ್ಘಾಯು ವಿಪುಲ ಧನ ಧಾನ್ಯಾದಿ ಸಂಪದಿ ಅಭಿವೃದ್ಧ್ಯರ್ಥಂ ನಿಷ್ಠುರ ಭಾಷಣ ದೇವತಾ ಪ್ರಕೋಪ ಗುರುದ್ರೋಹ ಬಂಧುಜನ ದ್ರೋಹ ಸ್ವರ್ಣಾಪಹರಣ ಅಶ್ವದ್ರುಮ ಛೇದನ ಅಶ್ವಗೋಮ ಮೇಷ ಕಪಿ ಮಾರ್ಜಾಲಾದಿ ಪ್ರಾಣಿ ಹಿಂಸಾಚಾರಣ ದೋಷ ಶಾಂತ್ಯರ್ಥಂ ಭ್ರೂಣಹತ್ಯ ಗರ್ಭಿಣಿ ಗರಪ್ರದಾನ ಗರ್ಭಾಂತರಾಯ ಕೃತ್ರಿಮ ವಿವಿಧ ಔಷಧ ಕ್ರಿಯಾ ಸಂಜಾತ ಜನ್ಮಾಂತರ ಪ್ರತಿಬಂಧಕ ರಕ್ಷೋಭೂತ ಪಿಶ ಪಿಶಾಚಾದಿ ಪೀಡಾ ಪರಿಹಾರಾರ್ಥಂ ನಿಕ್ಷೇಪ ದ್ರವ್ಯಹರಣ ವಿಶ್ವಾಸ ವಿಶ್ವಾಸಾರ್ಥ ಅಪಹರಣ ಲಬ್ಧ ನಿಷಿದ್ಧ ಶಾಖಾದಿ ಭಕ್ ಭಕ್ಷಣ ಪಂಕ್ತಿ ಛೇದಕರಣ ದುಷ್ಟಾನ್ನ ದಾನಜನಿತ ಕ್ಷಯಾಪಸ್ಮಾರ ಕುಷ್ಠವ್ಯಾಧಿ ಅಂಧತ್ವ ಮೂಕತ್ವ ಬಧಿರತ್ವಾದಿ ಅಂಗಹೀನತ್ವ ವಿಸ್ಮೃತಿ ಭ್ರಾಂತಿ ಸಂಶಯಾಸ್ಮೃತಿ ಇತ್ಯಾದಿ ಮಹಾರೋಗ ಪರಿಹಾರಾರ್ಥಂ ಜನ್ಮಲಗ್ನ ರಾಶಿವಶಾತ್ ಪಂಚಮಸ್ಥಾನೆ ಸ್ಥಿತಾನಾಂ ಸಂತತಿ ಪ್ರತಿಬಂಧಕಂ ಗ್ರಹಾಣಾಂ ಕುಜ ರಾಹು ಕೇತ್ವಾದೀನಾಂ ಕ್ರೂರದೃಷ್ಟಿ ದೋಷ ಪರ್ ಪಶ್ಚ ಶಾಂತ್ಯರ್ಥಂ ಸರ್ಪಶಾಪ ಸರ್ಪರೋಗ ಪಿತೃಶಾಪ ಮಾತೃಶಾಪ ಮಾತುಲಶಾಪ ಗುರುಬ್ರಾಹ್ಮಣ ಶಾಪ ಜನಿತ ಬಂಧುತ್ಯಾಗ ದೇಶತ್ಯಾಗ ದಾರಾಪುತ್ರ ವಿಯೋಗ ಕಳತ್ರಪುತ್ರ ಮಿತ್ರ ನಿಷ್ಠುರಾದಿ ದೋಷ ಶಾಂತ್ಯರ್ಥಂ ಪರಿವಾರ ಸಹಿತ ಅಷ್ಟಕುಲ ನಾಗಾಧಿಪ ಶೇಷಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಸಂಕರ್ಷಣರೂಪಿ ಪರಮಾತ್ಮನಃ ಪರಮಾನುಗ್ರಹೇಣ ಸರ್ಪಾದ್ಯಷ್ಟಕುಲ ನಾಗಾಂತರ್ಯಾಮಿ ಶ್ರೀ ಸಂಕರ್ಷಣ ದೇವತಾ ಪ್ರೀತ್ಯರ್ಥಂ ಸರ್ಪಾದ್ಯ ಅಷ್ಟಕುಲ ನಾಗ ಅನುಗ್ರಹ ಸಿದ್ಧ್ಯರ್ಥಂ ನಾಗಪಂಚಮಿ ವ್ರತಕಲ್ಪೋ ಕಲ್ಪೋಕ್ತ ವಿಧಿನ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಬೇಕು. ಈ ರೀತಿ ಸಂಕಲ್ಪವನ್ನು ಮಾಡಿ ಯಥಾಶಕ್ತಿ ಭಕ್ತಿಯಿಂದ ಷೋಡಶೋಪಚಾರ ಪೂಜೆಯನ್ನು ಮಾಡಿ ನಂತರ ನೈವೇದ್ಯ ಮಾಡಿ ಸಾ ಸಾಧ್ಯವಾದರೆ ಬ್ರಾಹ್ಮಣ ಮುತ್ತೈದೆಯರಿಗೆ ವಾಯುದಾನಗಳನ್ನು ಅಥವಾ ಸ್ವಯಂಪಾಕವನ್ನು ಕೊಟ್ಟು ನಂತರ ಭೋಜನವನ್ನು ಮಾಡಬಹುದು. ಎಲ್ಲರಿಗೂ ನಾಗರ ಚೌತಿ ಮತ್ತು ನಾಗರ ಪಂಚಮಿಯ ಶುಭಾಶಯಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.